ನಮಸ್ಕಾರ ದೇವರು. ಇವತ್ತು ನಾನು ನಿಮಗೆ ತೋರ್ಸತ್ತೀನಿ ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ಇರುವಂಥ ಹಳೆಯ ಕಾಲದ ಗುಡಿ ಯಾವುದು ಆಗಿರ್ತದೆ ಅಂತ ಹೇಳಿದ್ರೆ, ಅಂಕಲಿಗಿ ಒಳಗೆ ಇರುವಂಥ ಮಹಾಲಕ್ಷ್ಮಿ ದೇವರು ಆಗಿರ್ತಾರೆ. ಇದು ದೇವಸ್ಥಾನ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ, ಹಳೆಯ ಅಂಕಲಿಗಿ ಒಳಗೆ ಬರ್ತದೆ. ಹಳೆಯ ಅಂಕಲಿಗಿ ಯಾಕಂತ ಅಂದರೆ ಹೇಳಿದ್ರೆ, ಈ ಊರ ಎರಡು ವಿಭಾಗ ಆಗಿ ಭಾಗ ಆಗಿಬಿಟ್ಟದ್ರಿ. ಒಂದು ಹಳೆಯ ಅಂಕಲಿಗಿ, ಒಂದು ಹೊಸ ಅಂಕಲಿಗಿ ರೀ ಅಂತ ಹೇಳಿ. ಈ ಹಳೆಯ ಅಂಕಲಿಗಿ ಒಳಗೆ ರೀ ಕೇವಲ ಎಂಟತ್ತು ಮನೆಗಳು ನೋಡ್ಲಕ್ಕ ಕಾಣಿಸ್ತವ್ರಿ. ಮನೆ ಅಂದ್ರೆ ಮನೆಗಳು ಅವರ, ಆದರೆ ಹಾಳು ಬಿದ್ದವ್ರಿ ಮನೆಗಳು ಅವ. ಮನೆಗಳು ವಾಸ ಮಾಡುತ್ತಿರುವ ಜನಗಳು ಬರೀ ಎಂಟು ಎಂಟತ್ತು ಮನೆಗಳು ಅಷ್ಟೇ ಆಗಿರ್ತವ್ರಿ. ಅದು ಅಲ್ಲದೆ ಇಲ್ಲಿ ಒಂದು ಮಠ ಕೂಡ ನೀವು ನೋಡ್ಬೋದ್ರಿ. ಅದು ಮಠ ವರೆದ ಮಠ ಹೇಳ್ತಾರೆ, ಆದರೆ ಹಾಳು ಬಿದ್ದದ ಮಠ, ಯಾರೂ ಇರಲ್ಲ ರೀ. ಅದು ಅಲ್ಲದೆ ಈ ಮಠಕ್ಕೆ ಬಾಜುನೇ ಒಂದು ದೇವಸ್ಥಾನ ಕೂಡ ನೋಡ್ಬೋದ್ರಿ. ಅದು ಯಾವುದು ದೇವಸ್ಥಾನ ಅಂತ ಹೇಳಿದ್ರೆ, ಮಲ್ಲಿಕಾರ್ಜುನ ದೇವರ ಗುಡಿ ನೀವು ನೋಡ್ಬೋದ್ರಿ. ಹಾಂ, ನೋಡ್ಲತ್ತಿರಲ್ಲ ದೇವ್ರದ್ದು. ಹಾಂ, ಇಲ್ಲಿ ತೋರಿಸುತ್ತಾರೆ, ನೀವು ಇಲ್ಲಿ ದೇವ್ರದ್ದು ನೋಡ್ಬೋದ್ರಿ. ಈ ಈ ಮಹಾಲಕ್ಷ್ಮಿ ಗುಡಿ, ಮಲ್ಲಿಕಾರ್ಜುನ ಗುಡಿ, ಅದು ಅಲ್ಲದೆ ಇಲ್ಲಿ ಮಠ ಮತ್ತು ಇನ್ನೊಂದು ಹನುಮಂತ ದೇವ್ರದ್ದು ಗುಡಿ ಸುತ್ತಮುತ್ತ ಬಾಜು ಬಾಜುನೇ ಅವ. ಅದು ಎದುರೇ ನದಿ ಕೂಡ ನಿಮಗೆ ನೋಡ್ಲಕ್ಕೆ ಕಾಣಿಸ್ತದೆ ರೀ. ಆ ನದಿ ಅವನಕಿನ ಇದಕ್ಕೆ ಬ್ಯಾಕ್ ವಾಟರ್ಸ್ ಅಂತ ಇಲ್ಲಿ ಜನ ಹೇಳ್ತಾರೆ. ಅಂದ್ರೆ ಪರಂಪರ ನದಿ ಇಲ್ಲ ಅಂತ ಬೇರೆ ಯಾವುದೋ ನದಿ ಒಂದು ನಿಂತಿರ್ತಂತ ಅಂತ ಹೇಳಿದರು. ನನ್ನ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿ, ಶೇರ್ ಮಾಡಿ. ಶರಣ ಶರಣಾರ್ಥಿ.